ನಮ್ ಕೆಲಸ ಇದೆ, ಆ ಕೆಲಸನ ಮಾಡೋಣ, ಮಾಡ್ಕೊಡಿ ಅಂತಕ್ಕಂಥ ಕೆಲಸವನ್ನ ನಾವು ಹೇಳ್ತೀವಿ. ಈ ರೀತಿ
ದಯಮಾಡಿ ನಾವು ಯಾವ ಪತ್ರ ಕೊಟ್ಟು ನಿಲ್ಸ್ರಿ ಅಂತ ಹೇಳ್ತಿಲ್ಲ. ನಮ್ಮ ಮನವಿ ಏನಂದ್ರೆ 2000 ಕೊಡೋ ಬದಲೇ 4000 ಮಾಡ್ರಿ ಅನ್ನೋದು ನಮ್ಮ ಮನವಿ ಅಷ್ಟೇ. ನಾವು ಮನವಿ ಮಾಡ್ಕೊಳ್ಳೋದು 4000 ಮಾಡ್ರಿ. ಈಗ ಹೋದ ವರ್ಷ 2000 ಕೊಟ್ಟಿರಿ, ಇದೇ 2000 ಮತ್ತೆ ಕಂಟಿನ್ಯೂ ಮಾಡಿದ್ರಿ ಹಂಗ? ಇನ್ನೂ 2000 ಹೆಚ್ಚಿಗೆ ಮಾಡ್ರಿ ಈ ಸಲ 4000 ಮಾಡ್ರಿ ಅಂತಕ್ಕಂಥದ್ದು ನಮ್ಮ ಮನವಿ ಸರ್ಕಾರದಲ್ಲಿ.
ಇಷ್ಟು ದಿನ ಎಲ್ಲ ಬಿಟ್ಟಿ ಭಾಗ್ಯ ಅಂತ ಹೇಳ್ಬಿಟ್ಟು ಈಗ ಮತ್ತೆ ನಾ ಎರಡಲ್ಲಿ ಕೊಡಲ್ಲ ನಾಲ್ಕು ಕೊಡ ಅಂತ ಹೇಳ್ತೀರಿ.
ಹೌದು, ಈಗ ನಾವು ನೀವು ಪತ್ರ ಕೊಡ್ರಿ ನಿಲ್ಲಿಸ್ತೀರಿ ಅಂದ್ರೆ ನಾವು ಪತ್ರ ಕೊಡಲ್ಲ, ನೀವು
ಏನ್ ಮಾತ್ ಮಾತಾಡ್ತೀರಿ? ಈಗೆಲ್ಲ ಬಿಟ್ಟಿ ಭಾಗ್ಯ ಅಂತ
ಈಗ ನೀವು
ಒಳ್ಳೆ ಕೆಲಸ ಮಾಡ್ತಾ ಇದ್ರಿ, 2000 ಕೊಡೋ ಜಾಗದಲ್ಲಿ 4000 ಕೊಡ್ರಿ ಅಂತ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ. 4000 ಕೊಟ್ಟರು ಒಳ್ಳೇದು.
ಮುಂದಿನ ಸಾರಿ ಬಂದ್ರೆ 4000 ಕೊಡ್ತೀವಿ. ಮುಂದಿನ ಸಾರಿ ನಮ್ದೇ ಸರ್ಕಾರ ಬರುತ್ತೆ, 4000.
ಅಲ್ಲ, ಮುಂದಿನ ಸಲ ನೀವು ಬರ್ತದೆ ಬಿಡ್ತದೆ ಆ ವಿಷಯ ಬೇರೆ, ಮುಂದೆ ನೋಡೋಣ ಅಂತ. ಈಗ 4000 ಮಾಡ್ರಿ, ಬಜೆಟ್ ಅಲ್ಲಿ 2000 ಹೆಚ್ಚಿಗೆ ಮಾಡ್ರಿ.
ಮುಂದಿನ ಸಾರಿ 4000 ಕೊಡ್ತೀವಿ, ನಮ್ದೇ ಸರ್ಕಾರ, ಮತ್ 4000 ಕೊಡ್ತೀವಿ, ಅನೌನ್ಸ್ ಮಾಡೇ ಬರ್ತೀವಿ. ಮುಂದಿನ ಸಾರಿ 4000 ಕೊಡ್ತೀವಿ. ಗೊತ್ತಾತ್ರ? ಅದರಿಂದ ಅದು ಮಾಡೋಣ. ಜನಪರವಾಗಿರ್ತಕ್ಕಂಥ ಕೆಲಸ ಮಾಡೋದ್ರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೇಳಬೇಕಾದಂತ ಅವಶ್ಯಕತೆ ಇಲ್ಲ. ಬಡವರ ಬಗ್ಗೆ ಯಾವತ್ತೂ ಕೂಡ ಈ ಬಡವರ ಹಿತಾಸಕ್ತಿಯನ್ನು ಕಾಪಾಡ್ಕೊಂಡು ಬಂದಿರತಕ್ಕಂಥದ್ದು ಕಾಂಗ್ರೆಸ್ಸಿನ ಹುಟ್ಟು ಗುಣ, ಅದು ಅದನ್ನ ನಡೆಸ್ಕೊಂಡು ಬಂದಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ
ಮೂಲ ಕಾಂಗ್ರೆಸ್ಗಿಂತ ತುಂಬಾ ಸೊಗಸಾಗಿ ಗೌಡ್ರು ಸಮರ್ಥನೆ ಮಾಡ್ಕೊಂತ ಇದ್ದಾರೆ. ನೀವು ನಿಜವಾಗಿಯೂ ಕೂಡ ಅವ್ರನ್ನ ಏನಾರು ಮಾಡ್ಬೇಕು.
ಮಾಡ್ಬೇಕು. ಅವ್ರ ಮೂಲ ಕಾಂಗ್ರೆಸ್ಗೆ ಇದ್ದಾರೆ. ಅವರು ಅವ್ರಿಗೇನು ಇಲ್ಲ, ಅವರು ಅವ್ರ ಮನಸ್ಸಿನಲ್ಲಿ ಕಾಂಗ್ರೆಸ್ ಇದೆ.
ನಾನು
ಅವ್ರು ಏನೋ ಸ್ವಲ್ಪ ಆ ಕಡೆ ಈ ಕಡೆ ಬಂದಾರೆ, ಯಾವತ್ತು ಕಾಂಗ್ರೆಸ್ನವರೇ ಅವರು.
ನಿಮ್ ಹಿಂದದ ಭಾಷಣಗಳು ತೆಗೆದು ನೋಡ್ರಿ, ನಿಮ್ ಜೊತೆ ಇರೋರು ಏನೇನ್ ಮಾತಾಡಿದಾರೆ ಸ್ವಲ್ಪ ಹಿಂದದ ಭಾಷಣ ತೆಗೆದು ನೋಡ್ರಿ.
ಅವ್ರು ಬಾರಿಂದ ಮಾತಾಡ್ಯಾರ. ಅಲ್ಲ, ಅದ ಲಕ್ಷ್ಮಣ ಸವದಿ ಹೇಳಿಲ್ಲ ನಾನು.
ಹೈನುಗಾರಿಕೆಯನ್ನ ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ
ಲಕ್ಷ್ಮಣ ಸವದಿ ಸಾಹೇಬ್ರ ಹೆಸರು ಹೇಳಿಲ್ಲ, ಸ್ವಲ್ಪ ತೆಗೆದ್ ನೋಡ್ರಿ. ಅಲ್ಲ, ಜೆಡಿಎಸ್ ನಾಗ ಇದ್ದಾಗನೇ ಸಿದ್ದರಾಮಯ್ಯ ಅವ್ರ ಬಗ್ಗೆ ಹೊಗಳಿದ್ರು ಅವರು ವೇದಿಕೆ ಮೇಲೆ.
ಅಲ್ಲ, ಅದು ಹೇಳಿದ್ದೆ, ಸಿದ್ದರಾಮಯ್ಯನ ಹೊಗಳಿದ್ದೆ.
ಜೆಡಿಎಸ್ ನಾಗ ಇದ್ದಾಗ ಸಿದ್ದರಾಮಯ್ಯ ಬಗ್ಗೆ ವರ್ಣನೆ ಮಾಡಿದ್ರು ಅವರು, ಕಾಂಗ್ರೆಸ್ ವರ್ಣನೆ ಮಾಡಿದ್ರು.
ಆ ಕಾರಣಕ್ಕೆ ನಾನು ಕಾಂಗ್ರೆಸ್ಸಿಗೆ ಬರ್ಬೇಕಾಗಿದ್ದೆ. ಅದಕ್ಕೇನಿಲ್ಲ, ಅವ್ರು ನನಗೆ ಹಂಗೆ ಮಾಡ್ಕೊಟ್ಟಿದ್ರು, ನಾನು ಇಲ್ಲ ಅಂತ ಹೇಳೋದಿಲ್ಲ. ನನಗೆ ಮಾಡ್ಕೊಟ್ಟಿದ್ರು, ನನ್ನ ಕ್ಷೇತ್ರನ ಅಭಿವೃದ್ಧಿ ಮಾಡ್ಲಿಕ್ಕೆ ಪ್ರಾಮಾಣಿಕವಾಗಿ ಕೊಟ್ಟಿದ್ರು. ಅದಕ್ಕೆ ನಾನು ಹೇಳಿದ್ದೀನಿ, ನಾನು ಯಾರನ್ನೂ ಏನು ಮುಚ್ಕೊಂಡು ಹೇಳೋದಿಲ್ಲ. ಈಗ ಹೈನುಗಾರಿಕೆಯನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ ಪ್ರಥಮ ಬಾರಿಗೆ ಯಡಿಯೂರಪ್ಪನವರು 5 ರೂಪಾಯಿಗಳನ್ನ ಒಂದು ಲೀಟರ್ ಹಾಲಿಗೆ ಕೊಡಬೇಕು ಅಂತ ಈ ರಾಜ್ಯದಲ್ಲಿ ತಂದ್ರು. ಅವತ್ತು ಎಷ್ಟು ಜನ ಹಳ್ಳಿ ಜನ ಅವ್ರನ್ನ ಕೊಂಡಾಡಿರ್ ಗೊತ್ತಾ?
2 ರೂಪಾಯಿ, 2 ರೂಪಾಯಿ.
ಅಲ್ಲ, ಎಲ್ಲರೂ 5 ರೂಪಾಯಿ ಅಲ್ವಾ ಕೊಡ್ತಾ ಇರೋದು?
ಇಲ್ಲ, ಇವ್ರು ಬಂದಿದ್ದೆ 5, ಅವ್ರು 2.
ಅಲ್ಲ, 2 ರೂಪಾಯಿ ಕೊಡ್ಬೇಕು ಅಂತ ತಂದ್ರು.
2.
ಆ 2 ರೂಪಾಯಿಗೆ ಅಷ್ಟೊಂದು ಕೊಂಡಾಡಿರು. ಆದ್ರೆ